ಮತ್ತೆ ವಿಜಯೇಂದ್ರ ಅವರು ಕೂಡ ನಿಮ್ಮ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ.
ಒಂದು ಅವ್ರ ಆಂತರಿಕ ಏನಿದೆ ವ್ಯತ್ಯಾಸಗಳು, ಅದ್ರ ಬಗ್ಗೆ ನಾವು ಮಾತನಾಡಕ್ ಹೋಗೋದಿಲ್ಲ. ನನಗೆ ಅದು ಇಂಟ್ರೆಸ್ಟ್ ಇಲ್ಲ. ಅವ್ರವ್ರ ಆಂತರಿಕ ವ್ಯವಸ್ಥೆಗಳು, ಅವ್ರ ಗುದ್ದಾಟಗಳು, ಅವ್ರೊಬ್ರಿಗೆ ಏನೇ ಹೇಳೋದು, ಅವ್ರವರಿಗೆ ಟೀಕೆ ಮಾಡೋದ್ರಲ್ಲಿ ನಾವ್ ಹೇಳೋದ್ರಾಗ ಏನ್ ಅರ್ಥ ಇಲ್ಲ. ಬಟ್ ನಾನು ವೈಯಕ್ತಿಕವಾಗಿ ವಿಜಯೇಂದ್ರ ಮತ್ತೆ ಏಕವಚನದಲ್ಲಿ ಮಾತನಾಡಿದ್ದಾರೆ. ನಾನೇನ್ ಮಾತಾಡಿದೀನಿ ಅಂತಂದ್ರೆ, ಮೋದಿ ಅವ್ರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಯಾವ ಅನುಷ್ಠಾನಕ್ಕಾಗಿಲ್ಲ, ಇದ್ರ ಬಗ್ಗೆ ಬೇಕಿದ್ರೆ ಚರ್ಚೆ ಮಾಡೋಣ. ಈ ದೇಶದ ಪರಿಸ್ಥಿತಿ ಬಗ್ಗೆ, ಈ ದೇಶದ ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ, ಇಂಥ ಮೂಲ ಆ, ವಿಷಯಗಳನ್ನ ಬಗ್ಗೆ ನಾವು ಮಾತನಾಡ್ತಿರ್ತಕ್ಕಂಥದ್ದು. ಯಾರೋ ಪಾಪ ಮ- ಪತ್ರಿಕಾ ಮಾಧ್ಯಮ ನಮ್ಮ ಸ್ನೇಹಿತರು ಕೇಳಿದ್ದಾರೆ, ಅವರು ಏಕವಚನದಲ್ಲಿ ನಮ್ಮ ಬಗ್ಗೆ ಮಾತನಾಡಿದಾರೆ. ದೇವ್ರು ಒಳ್ಳೇದ್ ಮಾಡ್ಲಿ ಅವ್ರಿಗೆ. ಯಾಕಂದ್ರೆ ಅವ್ರಿಗೆ ಇದೆ, ಅವನ್ ಯಾರು, ಇವನ್ ಯಾರು, ಅವನ್ ಯಾರು, ಇವನ್ ಯಾರು, ನಾನ್ ಯಾರು? ನಾನ್ ಮೋದಿ ಸಾಹೇಬ್ರಿಗೆ ಏನಿಲ್ಲ, ನಾನು ಮೋದಿ ಸಾಹೇಬ್ರಂತಾನೆ ಮಾತನಾಡ್ತೀನಿ. ಮೋದಿ ಸಾಹೇಬ್ರ ಕಾರ್ಯಕ್ರಮ ಬಗ್ಗೆ ಮಾತನಾಡ್ತಿದೀವಿ. ಈ ದೇಶದ ಪ್ರತಿಯೊಬ್ಬ ನಾಗರಿಕನಿಗೆ ಹಕ್ಕಿದೆ. ಈ ದೇಶದಲ್ಲಿ ಯಾವನು ಸಣ್ಣವನಿಲ್ಲ, ಯಾವನು ದೊಡ್ಡವನಿಲ್ಲ. ಮತ್ತೆ ಪ್ರಧಾನಮಂತ್ರಿ ಪ್ರಶ್ನೆ ಕೇಳಿದ್ರೆ ಇನ್ಯಾರಿಗೆ ಪ್ರಶ್ನೆ ಕೇಳ್ಬೇಕು? ಅವ್ರಿಗೆ ನಾವ್ ಏನ್ ಪ್ರಶ್ನೆ ಕೇಳಿರ್ತೀವಿ ಅದಕ್ಕೆ ಉತ್ತರ ಕೊಡೋದ್ ಬದಲು ಅವನ್ ಯಾವನ್ರಿ, ಇವನ್ ಯಾವನ್ರಿ ಅಂತ ಸಿಂಗ್ಲರ್ ಆಗಿ ಮಾತನಾಡ್ತಾರೆ. ನಾನ್ ಯಾವನು ನನಗ್ ಬಿಟ್ಟಿರ್ಲಿ. ಈ ತರದ ಮಾತಾಡೋದ್ರಿಂದ ಇವ್ರಿಗೆ ಏನದು I don't know. ಯಾಕಂದ್ರೆ ಈ ಬಸವಣ್ಣ ನಾಡಿದು, ಬಸವಣ್ಣವರ ನಾಡು. ಆಮೇಲೆ ಇವರು ಸ್ವಲ್ಪ ಬಿ ಎಸ್ ವೈ ಯಡಿಯೂರಪ್ಪ ಸಾಹೇಬ್ರ ಮಗ ಇವರು. ಅದನ್ನ ಮರ್ತು ಬಿಟ್ಟಾರೋ ಏನೋ, ಅದನ್ನೇ ಬಹಳ ತಲೆ ಮೇಲೆ ಇದೆ, ಗೊತ್ತಿಲ್ಲ. ಅವನು ಇವನು ಅಂತಕ್ಕಂಥ ಪದ ನಾನು ಈಗ ಬದುಕಿಸ್ಕೊಳ್ಳೋದು ಬಹಳ ಈಸಿ ಅದು. ಅದೇನು ಅವನಿಗೆ ಇವನ್ ಅನ್ನೋದು, ಇವನಿಗೆ ಅವನ್ ಅನ್ನೋದು, ಅದು ಅವರಿಗೆ ಒಳ್ಳೇದಾಗ್ತಿದ್ರೆ, if he thinks that it is so is having so pride and proud about telling that, God bless him. ಈಗ ಅವರು ಸಂದರ್ಭದಲ್ಲಿ ರಾಹುಲ್ ಗಾಂಧಿ ವಿರುದ್ಧ ಮಾತನಾಡ್ತಾರೆ ಅಥವಾ ಸಿದ್ದರಾಮಯ್ಯ ಸಾಹೇಬ್ರ ವಿರುದ್ಧ ಮಾತನಾಡ್ತಾರೆ. ಅವರ ರಾಜಕೀಯವಾಗಿ ಮಾತನಾಡ್ತಕ್ಕಂಥ, ನಾವೇನು ಪರ್ಸನಲ್ ಆಗಿ ಯಾವ್ದು ಮೋದಿ ಸಾಹೇಬ್ರ ವಿರುದ್ಧ ಮಾತನಾಡ್ತಿಲ್ಲ. ಕೇಳಿರ್ತಕ್ಕಂಥ ಸರ್ಕಾರ ಪ್ರೋಗ್ರಾಮ್ಗಳು, ಬಿಜೆಪಿ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ಪ್ರಶ್ನೆ ಮಾಡಿದ್ರೆ, ಈ ತರ ಸಿಂಗುಲರ್ ಆಗಿ ಮಾತಾಡಿದ್ರೆ ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಬೋದು.
ಸರ್, ಈಗ
ಈ ವಿಷಯದಲ್ಲೂ ಅಷ್ಟೇ, ಈ ತರ ಸಂಖ್ಯೆಗಳು ಜಾಸ್ತಿ ಬಂದ್ರೆ ಅವರು ಯಾವತ್ತೂ ಫ್ಯಾಕ್ಟ್ಗಳನ್ನ ಹೇಳಲ್ಲ. ಬಿಜೆಪಿ ಸರ್ಕಾರ ಇದೊಂದೇ ಅಲ್ಲ, ಕ್ರೈಮ್ ರೇಟ್ ಆಗಿರ್ಲಿ ದೇಶದಲ್ಲಿ, ಡೆತ್ ರೇಟ್ ಆಗಿರ್ಲಿ, ಮಾರ್ಟಾಲಿಟಿ ರೇಟ್ ಆಗಿರ್ಲಿ, ಎಜುಕೇಶನ್ ಇಂಡೆಕ್ಸ್ ಇರ್ಲಿ, ಜಿ ಡಿ ಪಿ ಇಂಡೆಕ್ಸ್ ಇರ್ಲಿ, ಗ್ರೋತ್ ರೇಟ್ ಇರ್ಲಿ, ಇಂಥವ್ ಯಾವ್ದು ಮೂಲಭೂತ ಜನರಿಗೆ ಗುರ್ತಾಗ್ಬೇಕು, ಅದನ್ನೆಲ್ಲ ಮುಚ್ಚಿಡ್ತಕ್ಕಂಥದ್ದು ಒಂದು ಪ್ರಯತ್ನ ಇದೆ. ಇಂಥದ್ರ ಬಗ್ಗೆ ಯಾವಾಗ್ಲೂ ಸಾರ್ವಜನಿಕರು ಚರ್ಚೆ ಆಗೋದಿಲ್ಲ. ಕೋವಿಡ್ದು ಚರ್ಚೆ ಆಗಿಲ್ಲ, ಇದನ್ನು ಚರ್ಚೆ ಮಾಡಕ್ ಬಿಡೋದಿಲ್ಲ ಅವರು. ಇದನ್ನೆಲ್ಲ ಈಗ ಮಾಧ್ಯಮ ಮುಖಾಂತರ ಅವರಿಗೆ ಗಟ್ಟಿ ಹಿಡಿಯೋದು, ಉಸಿರು ಕಟ್ಟ ವಾತಾವರಣಕ್ಕಂತ ಮಾಡ್ತಕ್ಕಂಥದ್ದು ಮಾಡ್ತಾರೆ. But I will not commit anything politically. But ಇದು ಎಷ್ಟು ಸರಿ ಅಂತಕ್ಕಂಥದ್ದು ಸಾರ್ವಜನಿಕರು ಕೂಡ ಅರ್ಥ ಮಾಡ್ಕೋಬೇಕಂತ ತಮ್ಮ ಮುಖಾಂತರ ಹೇಳಿಕ್ಕೆ ಇಚ್ಛೆ ಬಯಸ್ತೇನೆ.